ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಶಾಂತಿ ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಆಮೇಲೆ ಹಲ್ಲೆಲೂಯಾ. ದೇವರು ಏನೇ ಮಾಡ್ತಾನ, ಒಳ್ಳೇದು ಮಾಡ್ತಾನ. ಆದ್ರೆ ಯಾವಾಗಾದ್ರೆ ಒಂದು ನಂಬಿಕೆ ಕಳ್ಕೊಂಡಾಗ, ಒಂದು ಬೇಜಾರಾದಾಗ, ನಾವು ಕುಗ್ಗಿದಾಗ ಏನ್ ಅನಿಸ್ತದೆ? ದೇವರು ನಮ್ಮನ್ನ ಕಿವಿಗೆ ಹಾಕ್ಯಂತಿಲ್ಲ ಏನು, ಪ್ರಾರ್ಥನೆ ಕೇಳ್ತಾ ಇಲ್ಲ ಏನು, ನಾವೆಷ್ಟು ಪ್ರಾರ್ಥನೆ ಮಾಡ್ತಾ ಇದ್ರೆ ನಮ್ಮ ಕಾರ್ಯಗಳು ಒಂದು ದೇವರು ಒಂದು ಕಾರ್ಯಗಳು ಮಾಡವಲ್ಲ, ಒಂದು ಅದ್ಭುತಗಳು ಕಾಣಿಸವಲ್ದು, ಒಂದು ಚಮತ್ಕಾರಗಳು ಕಾಣಿಸವಲ್ದು ಅಂತ ಬೇಜಾರಾಗ್ಬಿಡ್ತೀವಿ. ದೇವರಿಗೆ ಸ್ತೋತ್ರ. ಆದ್ರೆ ದೇವರೇನ್ ಮಾಡಕತ್ತನ? ಹೊಸ ಕಾರ್ಯಗಳು ಮಾಡಕತ್ತನ.
Amen hallelujah.
ಅದು ನಮಗ ಗೊತ್ತಿರ್ಲಾರ್ದೆ ಹೊಸ ಕಾರ್ಯ ಅಂತಂದ್ರೆ ಏನು ನಿಮಗ ಗೊತ್ತಾಗಬಾರ್ದು, ಅದಕ್ಕೆ ಹೊಸದಂತಾರ.
Amen hallelujah.
ಕಣ್ಣಿಗೆ ಕಾಣದು ಕಾರ್ಯಗಳು ಮಾಡ್ತಾ ಹೋದ್ರೆ ಅದು ನಿಮಗ ಗೊತ್ತಾದ, ಅದಕ್ಕೆ ಹೊಸದನಲ್ಲ. ಹೊಸ ಕಾರ್ಯ ಎದಕ್ಕಂತಾರ ಅಂದ್ರೆ ನಿಮಗ ಗೊತ್ತಿರ್ಲಾರ್ದೆ ಮಾಡ್ತಾ ಇರ್ತಾನ, ಯಾವಾಗ ನಿಮ್ಮ ಕಣ್ಣು ಮುಂದೆ ಬರ್ತದೋ ಇದು ಹೊಸ ಕಾರ್ಯ.
Amen hallelujah.
ಆ ತರ ದೇವರು ಮಾಡಕತ್ತನ. ಬೇಜಾರಾಗ್ಬಾಡ್ರಿ, ಕುಗ್ಗೋಗ್ಬಾಡ್ರಿ, ನಿಮ್ಮ ಮನಸ್ಸಿನಾಗ ಒಂದು ನಂಬಿಕೆ ಕಳ್ಕೊಬಾಡ್ರಿ. ಶಾಂತಿ ಸಮಾಧಾನ ಎದ್ದು ಕೇಸಿ ಜಯವನ್ನು ಒಂದು ಕೋರಿ. ಹೊಸ ಕಾರ್ಯ ದೇವರು ಮಾಡಕತ್ತನ. ಆಮೇಲೆ ದೇವರಿಗೆ ಸ್ತೋತ್ರ.
ದೇವರಿಗೆ ಸ್ತೋತ್ರ.
ಒಂದು ವಾಕ್ಯ ಓದೋಣ.
ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 43ನೇ ಅಧ್ಯಾಯ 19ನೇ ವಚನ. ಇಗೋ, ಹೊಸ ಕಾರ್ಯವನ್ನು ಮಾಡುವೆನು,
ಇಗೋ ಹೊಸ ಕಾರ್ಯವನ್ನು ಮಾಡುವೆನು.
ಈಗ ತಲೆ ತೋರುತ್ತಲಿದೆ, ನಿಮಗೆ ಕಾಣುವುದಿಲ್ಲವೋ?
ಆಮೇಲೆ ಹಲ್ಲೆಲೂಯಾ.
Amen hallelujah.
ನಿಮಗೆ ಕಾಣವಲ್ದು, ನಿಮ್ಗೆ ಏನಾಗವಲ್ದು, ಸಾರಿ, ಕಾಣವಲ್ದು.
Hallelujah. Hallelujah.
Hallelujah. ನಿಮ್ಮ ಕಣ್ಣಿಗೆ ಕಾಣವಲ್ದು.
Hallelujah.
ಪ್ರಾರ್ಥನೆ ಮಾಡಿದ್ರೆ ನಿಮ್ಮ ಆತ್ಮನ ಕಣ್ಣು ತೆರೆಯಲ್ಪಡ್ತದ, ಅವಾಗ ನಿಮಗೆ ಕಾಣ್ತದ.
Amen hallelujah.
Hallelujah. ನೀವು ಪ್ರಾರ್ಥನೆದಾಗಿರ್ರಿ, ನಿನ್ನ ದೇವರು ನಿಮ್ಗೆ ಏನ್ ಮಾಡ್ತಾನಂದ್ರೆ ಹೊಸ ಹೊಸ ಕಾರ್ಯಗಳು ಮಾಡ್ತಾನ. ನೀವು ವಾಗ್ದಾನವನ್ನು ಪಡ್ಕೋರಿ, ವಾಕ್ಯವನ್ನು ಓದ್ರಿ, ನಿನ್ನ ದೇವರು ನಿಮ್ಮ ಜೀವನದಾಗ ಹೊಸ ಹೊಸ ಕಾರ್ಯಗಳು ಮಾಡ್ತಾನ. ಆಮೇನ್. ಹೊಸ ಕಾರ್ಯ ಅವರಿಗೆ ಕಾಣಿಸ್ತದೆ. ಯಾರು ಪ್ರಾರ್ಥನದಾಗ ವಾಕ್ಯ ಓದ್ತಾ ದೇವರ ಭಯಭಕ್ತಿಲಿಂತ ನಡೀತಾರೋ ಅವ್ರ ಜೀವನದಾಗ ಹೊಸ ಹೊಸ ಕಾರ್ಯಗಳು ಆಗ್ತಾವ.
Amen.
Hallelujah. ದೇವರಿಗೆ ಸ್ತೋತ್ರ. ನಮ್ ಕಣ್ಣು ಮುಂದೆ ಏನಾರ ಆಗಕತ್ತದಂತಂದ್ರೆ ದೇವರಿಗೆ ಸ್ತೋತ್ರ, ನಿಮ್ಗದು ಹಳೇದೇ ಆದ. ಹೊಸ ಕಾರ್ಯ ಯಾವಾಗ ಆಗ್ತದಂದ್ರೆ ನಿಮಗ ಗೊತ್ತಿಲ್ಲಾರ್ದಾಗ ದೇವರು ನಿಮ್ಮ ಮುಂದೆ ತಂದಿಡ್ತಾನ.
Amen hallelujah.
Hallelujah. Israel ಜನರು ಮೋಶೆ ಬಿಡಿಸ್ಕೊಂಡ್ ಬರ್ತಾ ಇರುವಾಗ ಎಲ್ಲರಿಗೆ ಕಣ್ಣಿಗೆ ಕಾಣ್ತಾ ಇರೋದೇನು? ಸಮುದ್ರ.
Amen.
ಅದೆಲ್ಲರಿಗೂ ಗೊತ್ತದ, ಇದು ಸಮುದ್ರ. ಸಮುದ್ರದಾಗ ನೀರೇ ಇರ್ತಾವ, ಮೀನು ಇರ್ತದ, ಆ ಸಮುದ್ರ ಉಪ್ಪಾಗಿರ್ತದ. ಆಮೇಲೆ ಹಲ್ಲೆಲೂಯಾ. ಕೆಂಪು ಸಮುದ್ರ ನೀರಲ್ಲಿ ಇರುವಾಗ ಅದೆಲ್ಲರೂ ನೋಡ್ತಾರೆ, ಜಾಗನೇ ಇಲ್ಲ ಇಲ್ಲಿ, ಹೆಂಗ್ ಹೋಗ್ಬೇಕು, ಎಲ್ಲಿ ಕರ್ಕೊಂಡು ಹೋಗ್ತೀವಿ ಮೋಶೆ? ಹಲ್ಲೆಲೂಯಾ. ನಾವ್ ಎಲ್ಲಿಗೆ ಹೋಗೋಣ?
ದೇವರಿಗೆ ಸ್ತೋತ್ರ. ಜಾಗ ಇಲ್ಲಲ್ಲ, ಸಮುದ್ರ ಎಲ್ಲರಿಗೆ ಕಾಣಕತ್ತದ. ದೇವರಿಗೆ ಸ್ತೋತ್ರ. ಹೊಸ ಕಾರ್ಯ ಏನು ಗೊತ್ತಾ? ಸಮುದ್ರ ಒಳಗಡೆಲಿಂತ ದಾರಿ ಮಾಡೋದು.
Amen. Hallelujah.
ಅವರು ಅದು ಹಿಂದಕ್ಕೂ ನೋಡಿಲ್ಲ, ಮುಂದಕ್ಕೆ ನೋಡಲ್ಲ, ಮುಂದೆ ನೋಡೋದೇ ಇಲ್ಲ.
Hallelujah.
ಅದ್ರಾಗ ದಾರಿ ಆಯ್ತು. ಆಮೇನ್, Hallelujah.
Amen. Hallelujah.
ಹೊಸ ಕಾರ್ಯ ಮಾಡಿದ, ಹೊಸ ದಾರಿ ಮಾಡಿದ. ಆಮೇನ್, Hallelujah.
Amen. Hallelujah.
ಅವರಿಗೆ ಕಣ್ಣಿಗೆ ಕಾಣೋದಿಲ್ಲ, ಕಂಡ್ರೆ ಅವರಿಗೆ ಗೊತ್ತಾಗೋದಿಲ್ಲ. ಹೊಸ ಕಾರ್ಯ ಮಾಡ್ತಾನ, ನಿಮ್ಮ ಮುಂದೆ ಆ ಕಾರ್ಯಗಳು ಬರಕತ್ತಾವ.
Amen.
ಅದು ಹಳೇದಲ್ಲ, ಅವ್ರಿಗೆ ಸಿಕ್ಕದ ನಿನಗೆ ಸಿಕ್ಕದ ಅಂಬದಿಲ್ಲ, ನಿನಗ್ ಹೊಸ ಕಾರ್ಯ ಮಾಡಕತ್ತಾನ.
Hallelujah.
ಅವ್ರ ಜೀವನದಾಗ ಆಗ್ಯದ, ನಮ್ ಜೀವನದಾಗ ಬಿ ಆಗ್ತದ. ದೇವ್ರ ಹಂಗೆ ಮಾಡಂಗಿಲ್ಲ. ಅವ್ರ ಜೀವನದಾಗ ಏನಾದ, ನಿನ್ನ ಜೀವನದಾಗ ಬೇರೆ, ಅವರ ಜೀವನದಾಗ ಬೇರೆ.
Amen.
ಅವ್ರ ಜೀವನದಾಗ ಹೊಸ ಕಾರ್ಯ, ನಿನ್ನ ಜೀವನದಾಗ ಬಿ ಹೊಸ ಕಾರ್ಯ.
Hallelujah.
ಅವರಿಗೆ ಮಾಡ್ಯಾನಂದ್ರೆ ನಿನಗ್ ಮಾಡೋದು, ನಿನಗ್ ಮಾಡ್ಯಾನಂದ್ರೆ ಅವ್ರಿಗೆ ಮಾಡೋದು, ಹಂಗಲ್ಲ. ದೇವರಿಗೆ ಸ್ತೋತ್ರ. ಪ್ರತಿಯೊಬ್ಬರ ಜೀವನದಾಗ ಹೊಸ ಹೊಸ ಕಾರ್ಯ ಮಾಡ್ತಾನ.
Amen. Hallelujah.
ಪ್ರತಿಯೊಬ್ಬರ ಜೀವನದಾಗ ಹೊಸ ಹೊಸ ಕಾರ್ಯಗಳು ಮಾಡ್ತಾನ. ನನ್ನ ಜೀವನದಾಗ ಬಿ ಅದೇ ಕಾರ್ಯ, ನಿನ್ನ ಜೀವನದಾಗ ಬಿ ಅದೇ ಕಾರ್ಯ. ಹಳೇದಲ್ಲ, ಎಲ್ಲ ಸೇಮ್, ಬೇರೆ ಬೇರೆ ಆಗ್ತದೆ. ದೇವರಿಗೆ ಸ್ತೋತ್ರ. ನನ್ನ ಜೀವನದಲ್ಲಿ ಹೊಸ ಕಾರ್ಯ, ಅವರ ಜೀವನದಲ್ಲಿ ಹೊಸ ಕಾರ್ಯ, ಇವ್ರ ಜೀವನದಲ್ಲಿ ಹೊಸ ಕಾರ್ಯ, ಈ ಕುಟುಂಬದಲ್ಲಿ ಹೊಸ ಕಾರ್ಯ, ಎಲ್ಲಾ ಜೀವನದಲ್ಲಿ ಹೊಸ ಹೊಸ ಕಾರ್ಯಗಳೇ ಮಾಡ್ತಾನ.
Amen. Hallelujah.
ಯಾವಾಗ ನಿಮ್ಮ ಕಣ್ಣು ಮುಂದೆ ಬರ್ತದೋ ನೀವು ನೋಡ್ತೀರಿ, ಅಯ್ಯೋ ದೇವರಿಗೆ ಸ್ತೋತ್ರ, ಇದು ಹೊಸ ಕಾರ್ಯ ಮಾಡ್ಯಾನ, ನಾವ್ ಇಂಥದ್ದು ನೋಡೇ ಇಲ್ಲ, ನಾವ್ ಯಾವತ್ತಿಂಥದ್ದು ಕೇಳೇ ಇಲ್ಲ.
Amen. Hallelujah.
ಆಮೇನ್, ಹಲ್ಲೆಲೂಯಾ. ಇಂಥದ್ದು ಯಾವಾಗೂ ನೋಡಿಲ್ಲ ನಾವು. ಅವಾಗ ದೇವರಿಗೆ ಸ್ತೋತ್ರ. ದೇವರು ನಿಮ್ಮ ಕಣ್ಣು ಮುಂದೆ ತಂದಿಡ್ತಾನಲ್ಲ, ನೀವು ದೇವರನ್ನ ಕೊಂಡಾಡ್ತೀರಿ, ನೀವು ದೇವರನ್ನ ಆರಾಧಿಸ್ತೀರಿ.
Amen. Hallelujah. Amen. Hallelujah.
ನಿಮಗ ಗೊತ್ತಾಗವಲ್ದು. ಈಗ ನಿಮ್ಗೆ ಏನ್ ಗೊತ್ತಾಕತ್ತಂದ್ರೆ, ನಿಮಗ ಕಷ್ಟ ಗೊತ್ತಾಕತ್ತದ, ನಿಮಗ ಪ್ರಾಬ್ಲಮ್ ಗೊತ್ತಾಕತ್ತದ, ನಿಮಗೆ ಸಮಸ್ಯೆ ಗೊತ್ತ. ಯಾಕಂದ್ರೆ ಅದು ನೀವು ಉದ್ಧಾರ ಆಗಕ್ಕಿಂತ ಮುಂಚೆ ಬಿ ಕಷ್ಟನೇ ನೋಡಿರಿ. ಉದ್ಧಾರ ಆದ್ಮೇಲೆ ಒಂದು ಪರೀಕ್ಷೆ ಇರ್ತದ, ಕಷ್ಟದ ಪರೀಕ್ಷೆ ಅಂತಾರಂತ. ಒಂದು ಕಷ್ಟ ನಿಮ್ಮ ಜೀವನದಾಗ ಬಂದಾಗ, ಅಯ್ಯೋ ಹಳೇದಾಗ ಬಿ ಹಂಗೆ, ನಾವು ಹೊಸದಾಗ ಬಿ ಯೇಸು ಸ್ವಾಮಿಗೆ ನಂಬಿ ಉದ್ಧಾರ ಆದ್ರ ಮೇ ಬಿ ಹಿಂಗೆ ಕಷ್ಟ ಬರಕತ್ತದಲ್ಲ. ದೇವ್ರಿಗೆ ಕಷ್ಟದಾಗ ಹೊಸ ಕಾರ್ಯ ಬರಕತ್ತದ, ದುಃಖದಾಗ ಹೊಸ ಕಾರ್ಯ ಬರಕತ್ತದ, ನೋವುದಾಗ ಹೊಸ ಕಾರ್ಯ ಬರಕತ್ತದ, ಪ್ರಾಬ್ಲಮ್ದಾಗ ಹೊಸ ಕಾರ್ಯ ಬರಕತ್ತದ, ಎಷ್ಟು ಶೋಧನೆದಾಗ ಹೊಸ ಕಾರ್ಯ ಆಗ್ಲಕತ್ತದ, ಎಷ್ಟು ಪ್ರಾಬ್ಲಮ್ ಕ್ರಿಯೇಟ್.
Amen. Hallelujah. Amen. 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 Amen.
ಯಾರಿಗೆ ದೇವ್ರಿಗೆ ಸ್ತೋತ್ರ. ನಿಮ್ಗೆ ಏನ್ ಪ್ರಾಬ್ಲಮ್ ಅದ ಅದ್ರಾಗ ಹೊಸ ಕಾರ್ಯ ಅದ.
Amen. Hallelujah.
ಒಂದು ರೋಗ ಅದಂದ್ರೆ ಆ ರೋಗ ಬಿಡುಗಡೆ ಕೊಟ್ಟು ಹೊಸ ಕಾರ್ಯ ಮಾಡ್ತಾನ.
Amen.
ಒಂದು ದುಃಖ ಅದಂದ್ರೆ ದುಃಖ ಬಿಡುಗಡೆ ಕೊಟ್ಟು ಹೊಸ ಕಾರ್ಯ ಮಾಡ್ತಾನ.
Hallelujah.
ಒಂದು ಸಮಸ್ಯೆ ಅದಂದ್ರೆ ಸಮಸ್ಯೆ ಬಿಡುಗಡೆ ಕೊಟ್ಟು ಹೊಸ ಕಾರ್ಯ ಮಾಡ್ತಾನ.
Amen. Hallelujah.
ನಿನ್ನ ಕಣ್ಣೀರು ಸುರಿಯಕತ್ತವಂದ್ರೆ ಕಷ್ಟದಾಗ ಸಾಲದಾಗ ದೇವರಿಗೆ ಸ್ತೋತ್ರ, ಅದ್ರಾಗ ಹೊಸ ಕಾರ್ಯ ಮಾಡ್ತಾನ.
Amen.
ಹೊಸ ಕಾರ್ಯ ದೇವರು ನಿನ್ನ ಜೀವನದಾಗ ಮಾಡಕತ್ತಾನ.
Hallelujah. Amen. Hallelujah.
ನೀವು ದೃಢವಾಗಿ ನಿಂದಿರಬೇಕು. ಕಷ್ಟ ಆದಲ್ಲ ಇನ್ನು ಎಷ್ಟು ನಿಂದಿರ್ಬೇಕು? ಅರೆ ಹೊಸ ಕಾರ್ಯ ಮಾಡಕತ್ತಾನ.
ಅದು ಹೊಸ ಕಾರ್ಯ ಅಂತಂದ್ರೆ ಹೆಂಗಿರ್ತದಂತಂದ್ರೆ, ನಿನ್ನ ದೇವರು ನಿನಗಾಗಿ ನೇಮಕ ಮಾಡಿರ್ತಾನ. ನಿನ್ನ ದೇವರು ನಿನಗಾಗಿ ಹೊಸ ಕಾರ್ಯಗಳನ್ನು ಪರಮಾತ್ಮ ಎಷ್ಟು ಅದ್ಭುತ ರೀತಿಲಿಂತ ಮಾಡಕತ್ತಾನಂದ್ರೆ, ದೇವರಿಗೆ ಸ್ತೋತ್ರ. ಅದು ಎಷ್ಟನ ಅಡ್ಡೆ ತಡೆ ಆಗ್ಲಿ, ಯಾವದು ಅಡ್ಡೆ ಮಾಡಕ ತಡೆ ಮಾಡಕ ನಿಮ್ಮ ಅಡ್ಡೆ ಮಾಡಕ ನಿಮ್ಮ ಹಿಡ್ಕೊಂಡ್ರೆ ದೆವ್ವ ಕೈಲೇ ಸಾಧ್ಯ ಇಲ್ಲ, ಮನುಷ್ಯರ ಕೈಲಿ ಸಾಧ್ಯ ಇಲ್ಲ, ಯಾರ ಕೈಲೇ ಸಾಧ್ಯ ಇಲ್ಲ. ಯಾಕಂದ್ರೆ ದೇವರು ಮಾಡಕತ್ತಾನ.
Amen.
ಯಾರು ಮಾಡಕತ್ತಾರ?
Hallelujah.
ದೇವರು ಮಾಡಕತ್ತಾನ. ಈಗೋ ಹೊಸ ಕಾರ್ಯ ಮಾಡಕತ್ತಾನ ಮಗಳೇ, ಈಗೋ ಹೊಸ ಕಾರ್ಯ ಮಾಡಕತ್ತಾನ ಮಗನೇ. ಆಮೇನ್, ಹಲ್ಲೆಲೂಯಾ. ಒಬ್ಬರು ಹೆಣ್ಣು ಮಕ್ಕಳು ಜೀವನದಾಗ ಮಕ್ಕಳೇನೆ ಆಗಿದ್ದಿಲ್ಲ. ಎಲ್ಲರೂ ಏನಂತಿದ್ರು? ಬಂಜೆ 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 ಅಂತಿದ್ರು. ಅಂದ್ರೆ ಮಕ್ಕಳಾಗಿಲ್ಲ, ಮಕ್ಕಳೇ ಆಗಿಲ್ಲ ನಿನಗೆ ಅಂತ. ದೇವರಿಗೆ ಸ್ತೋತ್ರ. ದೇವರನ್ನ ನಂಬಿನಿ ನಾನು, ದೇವರನ್ನ ಪ್ರಾರ್ಥಿಸ್ತಾ ಇದ್ದೀನಿ, ನನಗೇನು ಮಕ್ಕಳೇ ಆಗ್ತಾ ಇಲ್ಲ ದೇವರೇ ಅಂತ ಬಹಳ ನೊಂದುಕೊಂಡಳು, ಬಹಳ ಬೇಜಾರಾಗಿದ್ದಳು, ಬಹಳ ಅಂದ್ರೆ ಬಹಳ ಅಳ್ತಾ ಗೋಳಾಳ್ತಾ ಪ್ರಾರ್ಥನೆ ಮಾಡಿದ್ರು. ದೇವರಿಗೆ ಸ್ತೋತ್ರ. ಜಿಗ್ಗಿ ಪ್ರಾರ್ಥನೆ ಮಾಡು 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 ಮಾಡಿದ್ರೆ ದೇವರಿಗೆ ಸ್ತೋತ್ರ ನಿರಾಶೆ ಆಗ್ಬಿಟ್ಟಳು, ಎಲ್ಲ ಸೋತು ಬಿಟ್ಟಳು. ದೇವರಿಗೆ ಸ್ತೋತ್ರ. ಯಾಕಪ್ಪ ಇಷ್ಟು ಪರೀಕ್ಷೆ, ಯಾಕಪ್ಪ ಇಷ್ಟು ದೇವರೇ ಅಂತ ಬಹಳ ನೊಂದ್ಕೊಂಡ್ರು. ಎಲ್ಲರಿಗೆ ನನ್ನ ಕಣ್ಣು ಮುಂದಾನೆ ಎಷ್ಟೋ ಮಂದಿ ಪಾಸ್ಟ್ರು ಪ್ರೇಯರ್ ಮಾಡಿದ್ರೆ ಮಕ್ಕಳು ಸಂತಾನ ಆಕತ್ತವ, ಕೆಲವರು ಅವರೇ ಪ್ರಾರ್ಥನೆ ಮಾಡಿದ್ರೆ ಸಂತಾನ ಆಕತ್ತವ, ನನಗೆ ಯಾಕೆ ಆಗವಲ್ದು, ನನ್ನ ದೇವರು ನನಗ ಕೈ ಬಿಟ್ಟಾನೇನೋ ಅಂತ ಬಹಳ ಕುಗ್ಗಿ ಒಂದು ಮನಸ್ಸು ನೋಯಿತು ಆಕೆಂದು. ಆಮೇಲೆ ಹಲ್ಲೆಲೂಯಾ. ಎಲ್ಲರಿಗೆ ಪಾಸ್ಟ್ರು ಪ್ರೇಯರ್ ಮಾಡಿದ್ರೆ ಅವ್ರು ಕೂಡ ಹೋಗಿ ಪ್ರಾರ್ಥನೆ ಮಾಡಿದ್ರೆ ಗುಡ್ ನ್ಯೂಸ್ ಬರ್ತಿತ್ತು ಏನೋ, ಓ ದೇವ್ರಿಗೆ ಸ್ತೋತ್ರ, ನನಗ ಸಂತಾನ ಆಯ್ತಪ್ಪ, ಒಂದು ಪ್ರೆಗ್ನೆಂಟ್ ಇದಾಯ್ತು ನನಗೆ ಈ ತಿಂಗಳ ಡಾಕ್ಟರ್ ಹೇಳ್ಯಾರ ಗುಡ್ ನ್ಯೂಸ್ ಆದಂತ ಒಂದು ಖುಷಿ ಆಯ್ತು. ಈಕಿನ ಜೀವನದಾಗ ನೊಂದುಕೊಂಡಿದ್ದಳಲ್ಲ, ದೇವರ ಶಬ್ದವನ್ನು ಕೇಳಿದಳು, ಮಗಳೇ ನಿನಗೆ ಸಂತಾನವನ್ನು ಪರಮಾತ್ಮ ಯೆಹೋವನು ಕೊಡಕತ್ತಾನ ಅಂತ.
Amen. Hallelujah.
ಆ ಶಬ್ದವನ್ನು ಕೇಳಿದ ಮೇಲೆ ಆಕಿ ಸಂತಾನದ ಫಲ ಉಂಟಾಯ್ತು.
Amen. Hallelujah.
ಎಲ್ಲರ ಜೀವನದಾಗ ಆಯ್ತು. ಈಕಿನ ಜೀವನದಾಗ ಒಂದು ದೇವರ ಧ್ವನಿಯನ್ನು ಕೇಳಿದಳು, ಅದೇ ಹೊಸ ಕಾರ್ಯ ಅಂತಾರ, ಅದಕ್ಕೆ ಹೊಸ ಕಾರ್ಯ ಅಂತಾರ.
Amen. Amen. Amen.
ಎಲ್ಲರಿಗೆ ಸಂತಾನ ಸಿಕ್ಕಿತ್ತು, ಈಕಿಗೆ ಸಂತಾನ ಸಿಕ್ಕಿತ್ತು, ಪ್ಲಸ್ ದೇವರ ಶಬ್ದವನ್ನು ಕೇಳಿದಳು.
Amen.
ಸ್ವಯಂ ದೇವರೇ ಮಾತಾಡಿದ್ದ, ಮಗಳೇ ಭಯ ಪಡಬೇಡ, ನಾನ್ ನಿನಗೆ ಸಂತಾನ ಕೊಡ್ತೀನಿ, ಮಗಳೇ ಅಂಜಬೇಡ, ಸಂತಾನ ಕೊಡ್ತೀನಿ ಅಂತ ದೇವರ ಶಬ್ದವನ್ನು ಕೇಳಿದ ಮಗಳು.
Amen. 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 Hallelujah.
ಎಲ್ಲರಿಗೆ ಸಾಕ್ಷಿ ಏನಾಯ್ತು? ದೇವರು ನನಗೆ ಸಂತಾನ ಕೊಟ್ಟ. ಈಕಿನ ಸಾಕ್ಷಿ ಏನಾಯ್ತು? ದೇವರು ಸ್ವಯಂ ನನಗೆ ಏನ ಸಂತಾನ ಕೊಡ್ತಾನಂತ.
Amen. Hallelujah.
Hallelujah. ಗಂಡು ಮಗು ಕೊಡ್ತಾನಂತ. ಹಾಲೆಲೂಯಾ. ಗಂಡು ಮಗು ಆಯ್ತು, ಸಂತಾನ ಆಯ್ತು, ಎಲ್ಲರಿಗಿಂತ ದೊಡ್ಡ ಸಾಕ್ಷಿ ಆಯ್ತು.
Amen.
Hallelujah.
Hallelujah.
ಎಲ್ಲರ ಜೀವನದಾಗ ಹೊಸ ಹೊಸ ಕಾರ್ಯ ಮಾಡಕತ್ತಾನ. ನಿನ್ನ ಜೀವನದಾಗ ಬಿ ಹೊಸ ಕಾರ್ಯ ಮಾಡಕತ್ತಾನ. ನಿನ್ನ ಜೀವನದಾಗ ದೊಡ್ಡ ಕಾರ್ಯ ಅದ, ನಿನ್ನ ಜೀವನದಾಗ ಅದು ಅದ್ಭುತ ಇಟ್ಟಾನ ದೇವರು. ಭಯ ಪಡಬೇಡ. ಯಾಕೆ ಭಯ ಪಡ್ತಾ ಇದ್ರಿ? ಅಂಜಬೇಡ. ಯಾಕೆ ಅಂಜಕತ್ರಿ? ದೇವರು ದೊಡ್ಡ ಕಾರ್ಯ ಇಟ್ಟಾನ, ನಿನ್ನ ಜೀವನದಾಗ ದೊಡ್ಡ ಕಾರ್ಯ ಅದ.
Amen.
ಬಂಗಾರ ಬೇಕಾ? ದೇವ್ರ ಕಾರ್ಯ ಮಾಡಕತ್ತಾನ. ಬೆಳ್ಳಿ ರೊಕ್ಕದ ಸಹಾಯ ದೇವರು ಬಂಗಾರ ಬೆಳ್ಳಿ ಕೊಡಲ್ಲ, ಆದ್ರೆ ಏನ್ ಮಾಡ್ತಾನ ಗೊತ್ತಾ? ನೀವು ದುಡಿಮೆ ರೊಕ್ಕದಾಗ ಅದಕ್ಕೆ ದೇವರು ಸಹಾಯ ಮಾಡ್ತಾನ. ಎಲ್ಲರೂ ಒಂದು 30,000 ರೂಪಾಯಿ ಸಂಬಳ ಗಳಿಸ್ತಾ ಇರುವಾಗ ದೇವರಿಗೆ ಸ್ತೋತ್ರ, ಬಂಗಾರ ಕೊಂಡ್ಕೋಕಾಗಲ್ಲ. ಆದ್ರೆ ನೀನ್ 20,000 15,000 ರೂಪಾಯಿ ದುಡಿತಾರೋ ಅದ್ರಾಗೆ ಬರ್ಕೋತ್ ಕೊಟ್ಟು ಒಂದು ಬಂಗಾರ ಕೊಡ್ಸಂಗ್ ಮಾಡ್ತಾನ. ಅದೇ ಹೊಸ ಕಾರ್ಯ, ಅದಕ್ಕಂತಾರ ಹೊಸ ಕಾರ್ಯ. ಹಾಲೆಲೂಯಾ. ಎಲ್ಲಿ ಕೆಲ್ಸ ಆಗವಲ್ದು, ಆ ಕೆಲ್ಸ ಎಷ್ಟು ಅಡೆತಡೆ ಆದಂತಂದ್ರೆ ಅದು ಕೆಲ್ಸ ಆಗಕ್ಕೆ ಸಾಧ್ಯನೇ ಇಲ್ಲ. ದೇವರಿಗೆ ಸ್ತೋತ್ರ, ಅಲ್ಲಿ ಆ ಕೆಲ್ಸ ಮಾಡಂಗ್ ಮಾಡ್ತಾನ. ಅದಕ್ಕೂ ಹೊಸ ಕಾರ್ಯ ಅಂತಾರ. ಆಮೇಲೆ ಹಾಲೆಲೂಯಾ. ಇಲ್ಲಿ ಮನೆ ಕಟ್ಟಕ್ ಆಗೋದಿಲ್ಲ, ಇಷ್ಟು ಪ್ರಾಬ್ಲಮ್ ಆದ ಇಲ್ಲಿ ಮನೆ ಕಟ್ಟಕ್ ಆಗ್ತಾನೆ ಇಲ್ಲ, ಇಲ್ಲಿ ಬೇಸ್ಮೆಂಟ್ ಹಾಕಕ್ ಆಗ್ತಾ ಇಲ್ಲ, ಇಲ್ಲಿ ಬುನಾದಿ ಹಾಕಕ್ ಆಗ್ತಾನೆ ಇಲ್ಲ, ಯಾಕಂದ್ರೆ ದೊಡ್ಡ ಸಮಸ್ಯೆ. ದೇವರಿಗೆ ಸ್ತೋತ್ರ, ಅಲ್ಲೇ ಹಾಕಂಗ ದೇವರು ಮಾಡ್ತಾನ. ಅದಕ್ಕೆ ಹೊಸ ಕಾರ್ಯ ಅಂತಾರ, ಅದಕ್ಕೆ ಹೊಸ ಕಾರ್ಯ ಅಂತಾರ. ಆಮೇಲೆ ಹಾಲೆಲೂಯಾ. ಎಲ್ಲರ್ಕಿಂತ ಮೇಲಿನ ನೌಕರಿ ನಿನಗೆ ಸಿಗಕತ್ತದಂತಂದ್ರೆ, ಇಷ್ಟು ವರ್ಷ ನಾನು ಮಾಡಿ ನೀ ಸಿಕ್ಕಿಲ್ಲ, ಈಗ ಸಿಗಕತ್ತಂದ್ರೆ ಅದೇ ಹೊಸ ಕಾರ್ಯ. ಅದಕ್ಕೆ ಅಂತಾರ ಹೊಸ ಕಾರ್ಯ. ಆಮೇಲೆ ಹಾಲೆಲೂಯಾ. ಒಂದ್ ದೇಶ ಬಿಟ್ಟು ಒಂದ್ ದೇಶದಾಗ ನನಗೆ ಯಾರು ಕೂನ ಇಲ್ಲ, ಹೆಂಗ್ ಮಾಡ್ಲಿ ದೇವರೇ ಏಸಯ್ಯ, ನಾನು ಹೆಂಗ ಒಳ್ಳೆ ಕೆಲ್ಸ ಹೆಂಗ್ ಸಿಗ್ತದ? ದೇವರಿಗೆ ಸ್ತೋತ್ರ. ಕೂನ ಇರ್ಲಾರ್ದ ಸ್ಥಾನದಾಗನೆ ದೊಡ್ಡ ಕೆಲ್ಸ ಸಿಗ್ಲಕತ್ತಾರಂದ್ರೆ ಅದೇ ಹೊಸ ಕಾರ್ಯ. ಅದಕ್ಕೆ ಅಂತಾರ ಹೊಸ ಕಾರ್ಯ. ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದಕ ಬರವಲ್ದು ನನಗೆ, ಪ್ರಾರ್ಥನೆ ಮಾಡಕ ಬರ್ತದಂತಂದ್ರೆ ದೇವರಿಗೆ ಸ್ತೋತ್ರ. ವಾಕ್ಯ ಓದಕ್ ಬಂದವರು ವಾಕ್ಯ ಓದವಲ್ರು, ನನಗ್ ಓದಕ್ ಬರ್ಲಾರ್ದ ನಾನು ವಾಕ್ಯ ಓದಕತ್ತೀನಿ, ಇದಕ್ಕೆ ಅಂತಾರ ಹೊಸ ಕಾರ್ಯ. ಓದಕ್ ಬಂದವರು ಓದವಲ್ರು, ಓದ್ಲಾಕ ಬರ್ಲಾರ್ದರು ಓದಕತ್ತಾರಲ್ಲ ಪವಿತ್ರಾತ್ಮನ ಸಹಾಯದಿಂದ, ಅದಕ್ಕೆ ಅಂತಾರ ಹೊಸ ಕಾರ್ಯ. ಹಾಲೆಲೂಯಾ. ಅವರಿಗೆ ಕಣ್ಣಿಗೆ ಏನ್ ಕಾಣ್ತಾ, ಈತನ ಕೈಲಿ ಸಾಧ್ಯ ಇಲ್ಲ. ದೇವರ ಕಣ್ಣಿಗೆ ಏನ್ ಕಾಣ್ತಾ, ಈತನ ಕೈಲೇ ಸಾಧ್ಯ. ಆ ತರ ದೇವರು ಮಾಡ್ತಾನ. ಅದಕ್ಕೆ ಅಂತಾರ ಹೊಸ ಕಾರ್ಯ. ನಾನು ಹುಚ್ಚ ಇದ್ದೇನೆ, ನನಗ್ ಹುಚ್ಚ ಅಂತಾರ. ದೇವರಿಗೆ ಸ್ತೋತ್ರ. ಹುಚ್ಚನ ಶಾಡೆ ಮಾಡ್ತಾನ, ಅದಕ್ಕೆ ಅಂತಾರ ಹೊಸ ಕಾರ್ಯ. ಹಾಲೆಲೂಯಾ. ನನಗ್ ಮಾತು ಬರಲ್ಲ, ನನಗ್ ಮಾತೇ ಬರಲ್ಲ, ನಾ ಹೆಂಗ್ ಮಾತಾಡ್ಬೇಕು? ಇದಕ್ಕೆ ಮಾತು ಕೊಡ್ತಾನ, ಅವ್ರ ಜೀವನದಾಗ ಹೊಸ ಕಾರ್ಯ ಮಾಡ್ತಾನ. ಹಾಲೆಲೂಯಾ. ಮಾತು ಬರಂಗ ಮಾಡ್ತಾನ. ಹಾಲೆಲೂಯಾ. ವಯಸ್ಸಾಯ್ತು, ನಾನು ಹೆಂಗ ನಡಿಬೇಕು, ನಾನು ಹೆಂಗ ದೇವ್ರನ್ನ ಪ್ರಾರ್ಥಿಸ್ಬೇಕು, ಇಲ್ಲಿಂದ ಅಲ್ಲಿಗೆ ಹೋಗಕ್ ಆಗೋದಿಲ್ಲ. ದೇವರಿಗೆ ಸ್ತೋತ್ರ. ವಯಸ್ಸನಾಗ್ಲಿ ಏನಾಗ್ಲಿ, ಕಾಲಿಲ್ಲ ಕಾಲ್ ಕೊಟ್ಟು ನಡೆಸ್ತಾನ. ಅದಕ್ಕೆ ಅಂತಾರ ಹೊಸ ಕಾರ್ಯ. ಆಮೇನ್ ಹಾಲೆಲೂಯಾ. ನಿಮ್ಮ ಜೀವನದಾಗ ಹೊಸ ಕಾರ್ಯ ಮಾಡಕತ್ತಾನ. ಒಂದು ಮನ್ಯಾಗ ಒಂದು ಶಾಂತಿ ಕೊಡಕತ್ತಾನ. ಎಷ್ಟು ದಿವಸ ನಿಮ್ಗೆ ಸಿಕ್ಕಿಲ್ಲ, ಈಗ ನಿಮ್ಮ ಕುಟುಂಬದಾಗ ಶಾಂತಿ ಕೊಡಕತ್ತಾನ, ರೊಕ್ಕದ ಆಶೀಶ್ ಮಾಡಕತ್ತಾನ, ಬರ್ಕತ್ ಕೊಡಕತ್ತಾನ, ಅದ್ಭುತ ರೀತಿಲಿಂತ ನಿಮ್ಗೆ ನಡ್ಸಕತ್ತಾನ. ನಿನ್ನ ಮನೆಗ ಮೂವರಿಗೆ ದೇವರು ಕೆಲ್ಸಗಳು ಕೊಡಕತ್ತಾನ. ಇಷ್ಟು ದಿವಸ ಕೆಲ್ಸ ಇದ್ದಿದ್ರೆ ಈಗ ಕೆಲ್ಸ ಕೊಡಕತ್ತಾನ, ಈಗ ಹೊಸ ಕಾರ್ಯ ಮಾಡಕತ್ತಾನ. ನೀವು ನಂಬುತ್ತೀರಾ? ನಂಬಬೇಕು. ಮೂವರಿಗೆ ನಿಮ್ಮ ಮನೆಗ ಕೆಲ್ಸ ಸಿಗಕತ್ತದ. ದೇವರ ಆತ್ಮ ಹೇಳಕತ್ತಾನ, ಈ ವರ್ಷ ನಿಮ್ಗೆ ದೊಡ್ಡ ಕೆಲ್ಸ ದೇವರು ಕೊಡಕತ್ತಾನ ಮಗನೇ, ಹೊಸ ಕಾರ್ಯ ಮಾಡಕತ್ತ. ಅದು ನೀವು ಹುಡುಕದ ಅವಶ್ಯಕತೆ ಇಲ್ಲ, ನೀವು ಹುಡುಕಿ ಸೋತು ಕುಂತೀರಿ. ಈಗ ಕೆಲ್ಸ ನಿಮ್ಮ ಮನೆ ತಾಕ ಬರಕತ್ತ, ಅದಕ್ಕೆ ಹೊಸ ಕಾರ್ಯ ಅಂತಾರ.
ಅದಕ್ಕೆ ಹೊಸ ಕಾರ್ಯ ಅಂತಾರ. ನಿಮ್ಮ ಮನೆಗೆ ಮೂವರಿಗೆ ಕೆಲಸ ಸಿಗ್ಲಕತ್ತದ, ಅದು ನಿನ್ನ ಮನೆ ತಾಕ ಬರ್ತದ.
ಆಮೇನ್. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ.
ಇದು ಗುಡ್ ನ್ಯೂಸ್ ಆದ, ಇದು ಗುಡ್ ನ್ಯೂಸ್ ಆದ, ಇದು ಗುಡ್ ನ್ಯೂಸ್ ಆದ.
ಆಮೇನ್, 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 ಆಮೇನ್.
ಆಮೇಲೆ ಅಲ್ಲೆಲೂಯಾ.
ಹಲ್ಲೆಲೂಯಾ.
ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸೋ.
ತಂದೆಯಾದ ದೇವ, ಈ ಒಳ್ಳೆಯ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಎಸ್ಸಪ್ಪ ಸ್ತೋತ್ರ.
ಯೆಶಾಯನ ಪ್ರವಾದನೆ ಗ್ರಂಥ 43ನೇ ಅಧ್ಯಾಯ 19ನೇ ವಚನ.
ಹೌದು ತಂದೆ, ಸ್ತೋತ್ರ.
ಇಗೋ, ಹೊಸ ಕಾರ್ಯವನ್ನು ಮಾಡುವೆನು, ಈಗ ತಲೆ ತೋರುತ್ತಲಿದೆ, ನಿಮಗೆ ಕಾಣುವುದಿಲ್ಲವೋ ಎಂಬುದಾಗಿ ವಾಗ್ದಾನ ಮಾಡಿದ ಆತನೇ ನಿನಗೆ ಸ್ತೋತ್ರವಾಗಲಿ.
ಯೇಸು ಮಸೀಹ ಸ್ತೋತ್ರ. ಯೇಸು ಮಸೀಹ ಸ್ತೋತ್ರ.
ನಮ್ಮ ತಲೆ ಮೇಲೆ ಕರ್ತನೆ ಕರ್ತನೆ ಹೊಸ ಕಾರ್ಯ ಸ್ವಾಮಿ ಅಪ್ಪ ಬರ್ತದಕ್ಕಾಗಿ ಸ್ತೋತ್ರವಾಗಲಿ.
ಯೇಸು ಮಸೀಹ, ಯೇಸು ಸ್ತೋತ್ರ.
ನಮ್ಮ ತಲೆ ಮೇಲೆ ದೇವರ ಆಶೀರ್ವಾದ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರವಾಗಲಿ.
ಯೇಸು ಸ್ತೋತ್ರ.
ಹೊಸ ಕಾರ್ಯ ನಮ್ಮ ಜೀವಿತದಲ್ಲಿ ನೆರವೇರಿದಕ್ಕಾಗಿ ಸ್ತೋತ್ರವಾಗಲಿ. ಎಲ್ಲ ಕಾರ್ಯಗಳು ದೇವರ ಹೆಸರಿನಲ್ಲಿ ನೆರವೇರಿದಕ್ಕಾಗಿ ಸ್ತೋತ್ರವಾಗಲಿ.
ಸ್ತೋತ್ರ ಪ್ರಭು, ಸ್ತೋತ್ರ,
ಒಳ್ಳೆ ಕೆಲಸಕ್ಕಾಗಿ ಸ್ತೋತ್ರ, ಒಳ್ಳೆ ಉದ್ಯೋಗಕ್ಕಾಗಿ ಸ್ತೋತ್ರ, ಒಳ್ಳೆ ಸಂತಾನಕ್ಕಾಗಿ ಸ್ತೋತ್ರ, ದೇವರ ಆಶೀರ್ವಾದಕ್ಕಾಗಿ ಸ್ತೋತ್ರ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಹೊಸ ಕಾರ್ಯ ದೇವರು ಪ್ರತಿಯೊಬ್ಬರ ಜೀವನದಾಗ ಮಾಡ್ತದಕ್ಕಾಗಿ ಸ್ತೋತ್ರ. ಹೊಸ ಹೊಸದಾಗಿ ನಿನ್ನ ಮಕ್ಕಳು ಬೆಳೀತದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಈ ವಾಕ್ಯದ ಮುಖಾಂತರ ನಮ್ಮನ್ನು ಬಲಪಡಿಸಿದಿ, ಆಶೀರ್ವದಿಸಿದಿ, ನಮ್ಮೊಟ್ಟಿಗೆ ಮಾತಾಡಿದಕ್ಕಾಗಿ ದೇವರಿಗೆ ಸ್ತೋತ್ರ. ಯೇಸುವಿನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಬಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise the Lord, praise the